ರಜನಿ, ಏ ರಜನಿ, ರಜನಿ, ಏ ರಜನಿ,
ಬನ್ನಿ ಡಿಯರ್.
ಏನಿಂದು ತುಂಬಾ ಸಂತೋಷದಲ್ಲಿ ಕಾಣ್ತಾ ಇದೆಯಲ್ಲ?
ಏನಿಲ್ಲ, ದೇವರಿಲ್ಲ ಗುಡಿಯಂತೆ, ಉಪ್ಪಿಲ್ಲ ಅನ್ನವಿಂತೆ ನನ್ನ ಕಾಮದಾಹವನ್ನು ಈಡೇರಿಸಲು ನೀವು ಪ್ರತಿದಿನ ನನ್ನೊಂದಿಗೆ ಇರ್ತಾ ಇದ್ರಲ್ಲ, ನನ್ನಂತ ಸುಖಗಳು ಈ ಜಗತ್ತಿನಲ್ಲಿ ಯಾರಿದ್ದಾರೆ?
ಬೆಳಕಿನ ಕೆಳಗೆ ಕತ್ತಲೆಂಬಂತೆ ಎಂದಾದ್ರೂ ಒಂದಿನ ನಿನ್ನ ಗಂಡನಿಂದ ಅಪಾಯ ತಪ್ಪಿದ್ದಲ್ಲ.
Don't worry Veerendra, ಆ ಷಂಡ ಗಂಡನಿಗೆ ನೀವು ಭಯ ಪಡುವ ಅವಶ್ಯಕತೆ ಇರಲಿಲ್ಲ. ನೋಡಿ, ಈ ರಂಜನಿ ಅವನಿಗೆ ಪ್ರಳಯ ದಾಟಕ್ಕೆ ನಮ್ಗೆ ಅಡ್ಡ ಬಂದ್ರೆ ಅವನಿಗೆ ಅಂತ್ಯ ಹಾಡ್ತಾಳೆ ಈ ರಜನಿ. ನೋಡಿ, ನೀವೇನು ಭಯ ಪಡಬೇಡಿ. ನಮ್ಮ ಪ್ರೇಮದಾಟವನ್ನು ಸಹಿಸಿಕೊಂಡಿದ್ದರೆ ಈ ಮನೆಯಲ್ಲಿ ಅವನಿಗೆ ಜಾಗ, ಇಲ್ಲದಿದ್ದರೆ ಸ್ಮಶಾನಕ್ಕೆ ಕಳಿಸುತ್ತಾಳೆ ಈ ರಜನಿ ಅವನನ್ನು.
ಜಗತ್ತಿನ ಯಾವ ಪ್ರಾಣಿ, ಯಾವ ಗಂಡ ಪ್ರಾಣಿಯು ತನ್ನ ಹೆಂಡತಿ ಮತ್ತೊಬ್ಬನ ತೋಳತಕ್ಕೆಯಲ್ಲಿ ಸರಸಲೀಲೆಯನ್ನು ಆಡೋದನ್ನು ಕಂಡು ಸಹಿಸಿಕೊಂಡಿರಲು ಸಾಧ್ಯವಿಲ್ಲ ರಜನಿ.
ಇಲ್ಲದಿದ್ದರೆ ಈ ಮನೆಯಲ್ಲಿ ಅವನಿಗೆ ಜಾಗವಿಲ್ಲ, ಈ ಗುಂಡಿಗೆ ಬಲಿಯಾಗ್ತಾನೆ ಅವನು.
ಬೇಕು ಧೈರ್ಯ ನಿಂದು ರಜನಿ. ಕೊಡು ಇದು, ಯಾವುದಕ್ಕೂ ನನ್ನ ಹತ್ರ ಇರಲಿ.
ತೆಗೆದುಕೊಳ್ಳಿ, ನಿಮ್ ಹತ್ರ ಇದ್ರೇನು ನನ್ನ ಹತ್ರ ಇದ್ರೇನು, ಎರಡು ಒಂದೇ ತಾನೆ.
ರಜನಿ ಬಾ ಇಲ್ಲಿ, ಇದೋ ಇಲ್ಲಿ ನೋಡು, ನಿನಗಾಗಿ ನನ್ನ ಚಿಕ್ಕ ಕಾಣಿಕೆ ಈ ನನ್ನ ಪ್ರಿಯತಮೆ. ರಜನಿ, ನೀನು ಎಷ್ಟು ಚೆನ್ನಾಗಿ ಕಾಣ್ತೀಯ ಗೊತ್ತಾ? ಆ ರಂಬೆಯು ನಾಚಬೇಕು ನಿನ್ನ ಸೌಂದರ್ಯದ ಮುಂದೆ.
ಸಾಕು ಸಾಕು, ಹೊಗಳಿಕೆ ತುಂಬಾ ಮಾಡ್ಬೇಡಿ. ನನಗೆ ನಾಳೆ ಊರಿಗೆ ಹೋಗೋದಕ್ಕೆ ಮನಸ್ಸಾಗ್ತಾ ಇಲ್ಲ, ಎಲ್ಲಿ ದೃಷ್ಟಿ ತಾಗುತ್ತೋ ಏನೋ.
ರಜನಿ, ನಕಲೇಶ ನೆನಪಿಗಾಗಿ ಒಂದು ಸಿಹಿಯಾದ ಮುತ್ತು, ಇನ್ನೊಂದು ಸುಮಧುರವಾದ ಹಾಡು.
ಆಯ್ತು.
ಸಂಗ ಸಂಗಾತಿಯೇ ಸಂಗಾತಿ ಸಂಗಾತಿಯೇ ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲನೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲನೆ, ನೀನೇ ಮಿನುಗುತ್ತಾರೆ ನಿನ್ನ ಮಗುವ ತೋರೆ, ನೀನೇ ಮಿನುಗುತ್ತಾರೆ ನಿನ್ನ ಮಗುವ ತೋರೆ ಸ್ವರ್ಗದ.
ರಜನಿ, ನನ್ನ ಕಣ್ಣುಗಳು ಏನನ್ನು ನೋಡುತ್ತಲಿವೆ?
ಈ ನಮ್ಮ ಕಳ್ಳ ಪ್ರಳಯದ ಪ್ರೇಮದಾಟವನ್ನು ಭೈರವಂಗವಾಗಿ ನೋಡ್ತಾ ಇದೆ.
ಏನಂದೆ ಸೂಳೆ?
ನೋಡು, ಗಂಡನಿಗೆ ಗಂಡ ಹೇಗಿರ್ಬೇಕನ್ನೋದು ನಿನಗೆ ಚೆನ್ನಾಗಿ ಗೊತ್ತಿಲ್ಲ. ಕೈ ಹಿಡಿದ ಹೆಂಡತಿಗೆ ಮೈ ಸುಖ ನೀಡದೆ ಹೋದ್ರೆ ಅವನೊಬ್ಬ ಗಂಡನಲ್ಲ, ಅವನೊಬ್ಬ ಶಾಂಡ. ನೋಡು, ನೀ ನನಗೆ ದೇಹ ಸುಖ ಕೊಡೋದಿಲ್ಲವಂತೆ ಅನ್ಯರ ಸಂಗ ಮಾಡಿದಲ್ಲಿ ನಂದೇನು ತಪ್ಪಿದೆ?
ಅನ್ಯ ಗಂಡಸಿನ ಅಂಗ ಸುಖ ಬೇಕಾದ ಹೆಣ್ಣು ನೀನಾಗಿದ್ದರೆ ಸೂಳೆಯಾಗಬಹುದಾಗಿತ್ತಲ್ಲ. ಸೂಳೆ ನೀನಾಗಿದ್ದರೆ ಗಂಟೆಗೊಂದು ನಿಮಿಷಕ್ಕೊಂದು ಅನ್ನ ಗಂಡಸಿನ ಸುಖ ಪಡೆಯುತ್ತಿದ್ದೆ, ಯಾರ ಭಯವಿಲ್ಲದೆ. ಸಪ್ತಪದಿ ತುಳಿದು ಸತಿಯಾಗಿ ಬಂದ ನೀನು ಸೂಳೆಯಾಗಿ ಬಯಸುವೆಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನ್ನ ಜ
ಮಿಸ್ಟರ್ ರಾಜಣ್ಣ, ತಾಳಿ ಕಟ್ಟಿಕೊಂಡು ಸತಿಯಾಗಿ ಬಂದವಳು ಸಾಯೋ ತನಕ ತಾಳಿ ಕಟ್ಟದನ್ನು ಸತ್ತೆಂದು ತಿಳ್ಕೊಂಡಿದ್ರೆ ಅದು ನಿನ್ನ ತಪ್ಪು. ಕಟ್ಟಿಕೊಂಡವಳ ಕಾಮತೃಷೆಯನ್ನು ತೀರಿಸಿದ ಚಂಡ ನೀನಾದಾಗ ಬೇರೆ ಗಂಡಸನಿಂದ ಸುಖ ಪಡದೆ ಬೇರೆ ದಾರಿ ಯಾವುದಿದೆ ಹೇಳು ನಿನ್ನ ಹೆಂಡತಿಗೆ.
ಮುಚ್ಚಲೆ ಬಾಯಿ, ಎಂದಲು ತಿನ್ನುವ ನಾಯಿ, ಸ್ನೇಹಿತನ ಪರಿವೇ ಇಲ್ಲದೆ ನೀನು ಆತ್ಮೀಯ ಸ್ನೇಹಿತನಂತೆ ನಟಿಸಿ ನನ್ನ ಹೆಂಡತಿಯನ್ನು ಮೋಹಿಸಿ ನಿನ್ನ ಮೃತ್ಯುವಿಗೆ ನೀನೇ ಕಾರಣನಾದೆ. ಲೇ ಗೈಯಾಳಿ, ಸತಿ ಸೋಗಿನ ಸೂಳೆ, ನಿನ್ನ ಕಾಮದಾಹಕ್ಕೆ ಮಿಂಡನೊಡಗೂಡಿ ದೇಹ ಸುಖವನ್ನುಂಡೆಯಲ್ಲ, ಈಗ ಅನುಭವಿಸು ನಿನ್ನ ತಕ್ಕಕ್ಕೆ ಪ್ರತಿಫಲವನ್ನು. ನಿಮ್ಮಿಬ್ಬರ ದಾರುಣ ಹತ್ಯೆ ಆಗಲೇಬೇಕು.
ಏ ರಾಜಣ್ಣ, ಒಂದು ಹೆಜ್ಜೆ ಮುಂದೆ ಇಟ್ಟರೆ ಕೊಲ್ಲು ಬಿಡುವೆ ನಿನ್ನನ್ನು.
ವೀರೇಂದ್ರ, ಅವನನ್ನು ಕೊಲ್ಬೇಡಿ. ನೋಡಿ, ಅವನನ್ನು ನೀವು ಕೊಲ್ದರೆ ಜೈಲು ಕಂಪಿ ಎಣಿಸ್ಬೇಕಾಗುತ್ತದೆ. ಮುಂದೆ ನನ್ನ ಗತಿ ನೋಡಿ. ಈ ಶಾಂಡ ಗಂಡನನ್ನು ಇಲ್ಲೇ ಬಿಟ್ಟು ಬನ್ನಿ, ನಾವಿಬ್ಬರು ದೂರ ಎಲ್ಲಾದ್ರೂ ಓಡಿ ಹೋಗೋಣ.
ಗುಡ್ ಐಡಿಯಾ ರಜನಿ, ನಡೆ ಹೋಗೋಣ. ಬದುಕೊಳ್ಳಿ ಬಡಪಾಯಿ.
ಓಹೋ, ನನ್ನೆದುರಿನಲ್ಲಿಯೇ ಮಿಂಡನೊಡನೆ ಓಡಿ ಹೋಗುವೆಯಾ ಸತಿ ಸಾವಿತ್ರಿ? ವೀರೇಂದ್ರ, ಇದಕ್ಕೆಲ್ಲ ನೀನೇ ಕಾರಣ. ನಿನ್ನನ್ನು ಕೊಲ್ಲದೆ ಬಿಡಲಾರೆ.
ಒಂದು ಹೆಜ್ಜೆ ಇಟ್ಟರೆ ಸುಟ್ಟು ಬಿಡುವೆ ನಿನ್ನನ್ನು.
ಬೇಡ, ಅವರನ್ನು ಕೊಲ್ಬೇಡ
ರಜನಿ, ಎಂತ ತಪ್ಪು ಮಾಡಿಬಿಟ್ಟೆ. ನಿನ್ನ ಗಂಡನಿಗೆ ಇಟ್ಟ ಗುರಿ ನಿನ್ನನ್ನು ಬಲಿ ತಗೊಂಡಿತ್ತೆ.
ರೀ. ಮಾನವತೆ ಅಂದಾಗಿ ಬಾಳಬೇಕಾದ ನಾನು ಈ ಜಗತ್ತಿನಲ್ಲಿ ಒಂದು ಕಾಮದ ಹಕ್ಕಾಗಿ ಸೂಳೆಯಾಗಿ ಬದುಕ್ಬಿಟ್ಟೆ. ಯಾವುದೋ ಒಂದು ಕಾಮದಾಸೆಗಾಗಿ ದೇವರಂತಿರುವ ನನ್ನ ಭಾವ ಶಿವಣ್ಣನ ಮೇಲೆ ಅಪವಾದ ಹೊರಿಸಿ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ರೀ. ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಟಿದ್ದಾನೆ ರೀ. ನನ್ನನ್ನು ಕ್ಷಮಿಸ್ಬಿಡ್ರಿ, ನನ್ನ ಕ್ಷಮಿಸ್.
ಎಲ್ಲವೂ ನಿನ್ನ ಹಣೆಯ ಬರ, ಅನುಭವಿಸು. ಲೇ ವೀರೇಂದ್ರ, ನಂದ ಗೋಕುಲದಂತಿದ್ದ ನನ್ನ ಮನೆಯನ್ನು ಸರ್ವನಾಶ ಮಾಡಿದೆಯಲ್ಲ ನಿನ್ನ ನೀಚ ಗುಣಗಳಿಂದ. ನಿನ್ನನ್ನು ಬದುಕಲು ಬಿಡಬಾರದು.